ಹೇಳಿ ಸರ್.
ಸರ್, ಈಗ ಸಿ ಎಂ ಕುರ್ಚಿ ಗುದ್ದಾಟ ನಡೆದೈತಿ, ಯಾಕೆ ಸರ್ ಕಾಂಗ್ರೆಸ್ನಲ್ಲಿ ಆಂತರಿಕ ಗುದ್ದಾಟ ಜಾಸ್ತಿ ಆಗ್ತದೆ?
ಅದೇನು ಅವ್ರವ್ರ ವಿಚಾರಗಳನ್ನು ಅವ್ರವ್ರು ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರ? ಅದು ಆಗುವುದಾ ಹೋಗುದಾ? ಯಾರೋ ಒಬ್ರು ಮಾತನಾಡಿದ್ರು ಅಂತೇಳಿ ಅದಕ್ಕೆ ಇಷ್ಟಾಕೆ ರಿಯಾಕ್ಷನ್ ಕೊಡಬೇಕು?
ಅಲ್ಲ ಸರ್, ಈಗ ಜಿಲ್ಲಾ ಇವರು ರಾಜ್ಯಾಧ್ಯಕ್ಷರು ಹೇಳ್ತಾರ ಎಲ್ಲರೂ ಬಾಯಿಗೆ ಬೀಗ ಹಾಕೋಬೇಕು ಅಂತ, ಮೊದಲು ನಿಮ್ಮ ಬಾಯಿಗೆ ಬೀಗ ಹಾಕೊಳ್ರಿ ಅಂತ ರಿಯಾಕ್ಟ್ ಮಾಡ್ತಾರೆ ಕೆಂಪಣ್ಣವ್ರು. ಏನು ಸರ್, ಏನು ಸಂದೇಶ ಕೊಡಕ್ಕೆ ಹೊರಟಿದ್ದೀರಿ?
ನೋಡ್ರಿ, ಒಬ್ರು ಸ್ವಾಮೀಜಿ ಮಾತನಾಡಿದ್ದು ರಾಜಕಾರಣ ಆಗ್ತದ?
ಹ್ಞೂ
ಸ್ವಾಮೀಜಿಗಳ ಮಾತು ಅಲ್ಲೇ ಕೇಳಬೇಕು, ಅಲ್ಲೇ ಬಿಡಬೇಕು.
ಅಲ್ಲ, ಆ ಸ್ವಾಮೀಜಿಗಳನ್ನು ಬಳಸ್ಕೊಂಡು ಕುರ್ಚಿಗಾಗಿ ಟವಲ್ ಹಾಕ್ತಾ ಇದಾರಲ್ಲ ಸರ್,
ಅದು ಯಾರು ಹಾಕಿ ಬಳಸ್ಕೊಂಡಾರ ನನಗೆ ಗೊತ್ತಿಲ್ಲ, ಬಟ್ ಸ್ವಾಮೀಜಿಗಳು ಮಾತನಾಡಬಾರ್ದು ರಾಜಕಾರಣ.
Sir D K Shivakumar K P C C ಅಧ್ಯಕ್ಷರು ಅದಾರ, ಡಿ ಸಿ ಎಮ್ ಅದಾರ, ಅವ್ರಿಗೆ ಒಂದೇ ಹುದ್ದೆ ಕೊಡಬೇಕು, ಬದಲಾವಣೆ ಮಾಡ್ಬೇಕಂತ
ಕೊಡಬೇಕು ಅನ್ನೋಂಥ
ಅದು ನನಗೆ ಗೊತ್ತಿಲ್ಲ ರೀ. ಸ್ವಾಮೀಜಿಯವ್ರ ರಾಜಕಾರಣ ಮಾತನಾಡಬಾರ್ದು, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಮಾತನಾಡಬಾರ್ದು.
ಸರ್. ಸಿದ್ದ
ರಾಜಕಾರಣಿಗಳು ಮಾತಾಡಿದರೆ ಇನ್ನೂ ಅದಕ್ಕೊಂದು ಬೆಲೆ ಇದೆ.
ಸರ್.
ಸರ್, ಬಿ ಜೆ ಪಿ ಅವರು ಹೇಳಿದ್ರು ಲೋಕಸಭಾ ಚುನಾವಣೆ ನಂತರ ರಾಜ್ಯದಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತೇಳಿ, ಅದ್ರ ಮುನ್ನುಡಿ ಆದಂಗೆ ಆಗ್ತಾ ಇದೆ ಈ ಕಚ್ಚಾಟ.
ಅದೇ ಹೆಂಗೆ ಮುನ್ನುಡಿ ಆಗ್ತದೆ?
ಅಲ್ಲ, ನೀವು ಕುರ್ಚಿಗಾಗಿ ನೀವು ನೀವೇ ಗುದ್ದಾಡ್ತಾ ಇದ್ರೆ ಅದು ಬೇರೆ ಬೇರೆ ಗದ್ದಲ ಆಗತ್ತೆ.
ಅದು ಮುನ್ನುಡಿ ಹೆಂಗೆ ಆಗ್ತದೆ? ಅಲ್ಲ ನೋಡಿ, ಬರೇ ಮಾತು ಮಾತಾಡಿ ಮಾತು ಮಾತಾಡಿದ್ರೆ ಮುನ್ನುಡಿ ಆಗ್ತದ?
ಅಲ್ಲ, ಅದು ಅದು ಮೊದಲೇ ಅಧ್ಯಾಯ ಆಗಲ್ಲ.
ಅದು ಯಾವ ಕಾಲಕ್ಕೂ ಆಗೋದಿಲ್ಲ.